27ನೇ ವರ್ಷದ ಅಂಗವಾಗಿ ಶ್ರಾವಣ ಮಾಸದ ನಿಮಿತ್ತ ಧಾರವಾಡ ಜಿಲ್ಲೆಯ ಸುಕ್ಷೇತ್ರ ನವಲಗುಂದ ತಾಲೂಕಿನ ಪವಾಡ ಪುರುಷರಾದ ಶ್ರೀ ನಾಗಲಿಂಗ ಮಹಾಸ್ವಾಮಿಗಳರವರ ಪುರಾಣ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜುಲೈ 29ರಂದು ಪ್ರಾರಂಭವಾದ ಪೂಜ್ಯಶ್ರೀ ಗಿರಪ್ಪ ಮುತ್ಯಾನವರ ಸತ್ಯ ಸಂಕಲ್ಪದಂತೆ ಪುರಾಣ ಪ್ರವಚನ ಕಾರ್ಯಕ್ರಮದ ನಾಳೆ ಬೆಳಿಗ್ಗೆ 10:30ಕ್ಕೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಕಲ್ಯಾಣ ಮಂಟಪ ಗಣೇಶ ನಗರ ಹಾಗೂ ಜಾಗೃತಿ ಕಾಲೋನಿಯಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ತಿಳಿಸಿದರು.
ಅದನ್ನ ಕೇಳುವುದಕ್ಕಾಗಿ ಬಂದಿರ್ತೀವಿ. ಬಂದಿರುವಂತಹ ಸಮಯದೊಳಗ ಆ ನಾಗಲಿಂಗರು ಏನು ಬೋಧನೆ ಮಾಡ್ತಿದ್ರು ಅಂತ ತಿಳ್ಕೊಂಡು ಕೇಳಿದ್ರ, ಮಹಾತ್ಮರ ಸಂಘ ಬಹಳ ಶ್ರೇಷ್ಠವಾಗಿರುವಂಥದ್ದು. ಮುಕ್ತಿಗೆ ಸೋಪಾನವನ್ನ ಇರುವಂತಹ ಮಾರ್ಗ ಯಾವುದಂತ ಕೇಳಿದ್ರ ಮಹಾತ್ಮರ ಸಂಘವನ್ನ ಮಾಡ್ಬೇಕಂತ ಹೇಳ್ತಾರ. ಹಂಗ ಮಹಾತ್ಮರ ಸಂಘವನ್ನ ನೀವೆಲ್ಲ ಮಾಡಿರ ಅಂತ ತಿಳ್ಕೊಂಡೆ, ಗಿರಪ್ಪ ಮುತ್ಯವರ ಸಂಘವನ್ನ ಮಾಡಿರ ಅಂತ ತಿಳ್ಕೊಂಡು ಇಷ್ಟು ಜನ ಇಲ್ಲಿ ಬಂದಿರ ಅಂತ ಕೇಳಿದ್ರ ಅದಕ್ಕೆ ಭಕ್ತಿ ಅಂತಕ್ಕಂಥದ್ದು ಕಾರಣ ನೋಡಿ. ಹಂಗ ಅಲ್ಲಿ ನಾಗಲಿಂಗ ಶಿವಯೋಗಿಗಳು ಹೇಳಕತ್ತಾರ, ಮಹಾತ್ಮರ ಸಂಘ ಮಾಡಬೇಕು. ಹೀಗೆ ಹೇಳುವಂಥದ್ದು. ಆ ಊರಿನೊಳಗ ಇಸ್ಲಾಂ ಮತದವರಿದ್ರು. ಅಲ್ರಿ ಖಾನ್ ಅಂತ ತಿಳ್ಕೊಂಡಿದ್ದಂತ ಆತ ಸೇವಕ ಬಂದಿದ್ದ. ಸೇವಕ ಈ ಮಾತನ್ನ ಕೇಳ ಕೇಳಿ ಈ ಎಲ್ಲ ನುಡಿಗಳನ್ನ ಹೋಗಿ ಆ ಅಲ್ರಿ ಖಾನ್ಗೆ ಹೇಳ್ತಿದ್ದಲ್ಲ. ಹೇಳುವಂತಹ ಸಮಯದೊಳಗ ಆತ ಕೇಳ್ದ, ಅಲ್ಲಪ್ಪ ಊರೊಳಗೆ ಏನು ಸಮಾಚಾರ, ಎಲ್ಲೆಲ್ಲಿ ಏನೇನು ನಡೆದದಂತ ತಿಳ್ಕೊಂಡು ಕೇಳ್ತಾರಂತ. ಕೇಳಿರುವಂತಹ ಸಮಯದೊಳಗ ಆ ಸೇವಕ ಹೋಗಿ ಹೇಳ್ದ, ಯಪ್ಪ ಆ ಸೋಮಪ್ಪನ ಮನೆಯೊಳಗ ಒಂದು ಸಾಧುಗಳು ಮಾತಾಡ್ತಿದ್ರು, ಮಹಾತ್ಮರು ಮಾತಾಡ್ತಿದ್ರು. ಏನ್ ಉಪದೇಶ ಮಾಡ್ತಿದ್ರು ಅಂತ ತಿಳ್ಕೊಂಡು ಕೇಳಿದ್ರ, ಮಾನವನಾಗಿ ಹುಟ್ಟಿರುವಂತಹ ಜನರಿಗೆ ಅತಿ ಮುಖ್ಯವಾಗಿ ಯಾವುದು ಅಂತ ತಿಳ್ಕೊಂಡು ಕೇಳಿದ್ರ ಮಹಾತ್ಮರ ಸಂಘ ಬಹಳ ಮಹತ್ವವಾಗಿರುವಂತದ್ದು ಅಂತ ಉಪದೇಶ ಮಾಡ್ಲಗತ್ತಿದೆಪ್ಪ ಅಂತ ತಿಳ್ಕೊಂಡು ಅಂದಾಗ ಆತ ಹೇಳ್ತಾನಂತ ಅಲ್ರಿ ಖಾನ, ನೋಡಪ್ಪ ಅವ ಯಾರನ ಮಹಾತ್ಮ ಕರ್ಕೊಂಡ್ ಬಾ ಅಂತ ತಿಳ್ಕೊಂಡು ಹೇಳಿದ್ರು. ಕರ್ಕೊಂಡ್ ಬಾ ಅಂತಂದಾಗ ಅವ್ರು ಬಂದು ಹೇಳ್ತಾರ, ಯಪ್ಪ ಮತ್ತೆ ನಿಮಗ ಬಾ ಅಂತ ನಮ್ಮವರು ಹೇಳಕತ್ತಾರ್ರಿ ಅಂತ ತಿಳ್ಕೊಂಡು ಹೇಳಿದಾಗ ನಾನು ಬರ್ಬೇಕಂತ ಹಿಂಗ್ ಹೇಳ್ಯಾರ ಅಂತ ತಿಳ್ಕೊಂಡು ನಾಗಲಿಂಗ ಶಿವಯೋಗಿ ಏನ್ ಮಾಡ್ದ, ಆ ಒಂದು ಅಲ್ಲಿ ಖಾನ್ ಏನು ಕರ್ದಿದ್ರಲ್ಲ ಕುದುರೆ ಮ್ಯಾಲ ಕುಂತ್ಕೊಂಡು ನಡೆದ್ರಂತ. ಕುದುರೆ ಮ್ಯಾಲ ನಡೆದ್ರು. ಇವರಿಂದ ಅನೇಕ ಶಿಷ್ಯ ಬಳಗ ನಡೀತು. ಇವ್ರ ಹಿಂದೆ ನಡೆದಾರ. ಹೋಗುವಂತಹ ಸಮಯದೊಳಗ ಆ ಅಲ್ರಿ ಖಾನರ ಏನ ರಾಜ್ಯ ಇತ್ತು, ಅರಮನೆ ಏನಿತ್ತಲ್ಲ, ಆ ಬಾಗಿಲ ಬಹಳ ಚಿಕ್ಕದಿತ್ತಂತ ನೋಡು, ಚಿಕ್ಕದಿತ್ತಂತ.
ಆ ಸಮಯದೊಳಗ ಯಾರೇ ಒಳಗಡೆ ಹೋಗ್ಬೇಕಂದ್ರೂ ಕೂಡ ಇಳಿದು ಬಾಗಿ ಹೋಗ್ಬೇಕಂತ ನೋಡ್ರಿ, ಬಾಗಿ ಹೋಗ್ಬೇಕು. ದೊಡ್ಡ ದೊಡ್ಡ ದೇವಸ್ಥಾನಗಳು ಈಗಲೂ ಕೂಡ ಆ ಮಂದಿರದ ಬಾಗಿಲುಗಳು ಹೆಂಗಿರ್ತಾವ್ರಿ? ಚಿಕ್ಕದಾಗಿ ಇರ್ತಾವ ನೋಡ್ರಿ, ಚಿಕ್ಕದಾಗಿರ್ತಾವ. ಯಾಕೆ? ದೊಡ್ಡ ದೇವಸ್ಥಾನ ನಿರ್ಮಾಣ ಮಾಡಿರ್ತಾರೆ, ಮತ್ ದೊಡ್ಡದು ಕಟ್ಟಬಹುದಿತ್ತಲ್ಲ, ಯಾಕೆ ಕಟ್ಟಲಿಲ್ಲ ಅಂತ ತಿಳ್ಕೊಂಡು ಕೇಳಿದ್ರೆ, ಈ ಮಾನವನ ದೇಹದೊಳಗ ಅರಿಷಡ್ ವರ್ಗಗಳು ಅದಾವ ನೋಡ್ರಿ, ಅರಿಷಡ್ ವರ್ಗಗಳು. ಈ ಅರಿಷಡ್ ವರ್ಗಗಳು ತುಂಬಿ ಸ್ವಲ್ಪ ಸಂಪತ್ತು ಬಂತ ಅಂತ ತಿಳ್ಕೊಂಡು ಕೇಳಿದ್ರ, ನನಗಿಂತ ಶ್ರೀಮಂತರು ಯಾರದಾರ ಅಂತ ತಿಳ್ಕೊಂಡು ಗರ್ವದಿಂದ ಬಾಗಿ ಹೋಗೋದಿಲ್ಲ ಅಂತ ತಿಳ್ಕೊಂಡು ದೇವಸ್ಥಾನದ ಬಾಗಿಲ ಚಿಕ್ಕವಿರ್ತಾವ. ಅಲ್ಲಿ ದೇವರ ಮುಂದೆ ಎಲ್ಲರೂ ಕೂಡ ಚಿಕ್ಕವರು ಅಂತ ಭಾವನೆ ಬರ್ಬೇಕಂತ ತಿಳ್ಕೊಂಡು ಸಣ್ಣದಾಗಿರ್ತಕ್ಕಂಥ ಬಾಗಿಲ ನಿರ್ಮಾಣ ಮಾಡ್ತಾರೆ ನೋಡಿ. ಹಂಗ ಅಲ್ಲಿ ಅಲ್ರಿ ಖಾನ್ರ ಆ ಒಂದು ಆಸ್ಥಾನ ಇತ್ತು. ಅವಾಗ ನಾಗಲಿಂಗ ಶಿವಯೋಗಿ ಕುದುರೆ ಮೇಲೆ ನಡೆದಾರ, ಅಲ್ಲಿ ಹೋಗಿ ಇಳಿಬೇಕಲ್ಲ, ಇವರೇನು ಕುದುರೆಯಿಂದ ಇಳಿಲಿಲ್ಲ, ಕುದುರೆ ಮ್ಯಾಲೆ ಕುಂತಾರ. ಆ ಚಿಕ್ಕದಾಗಿರುವಂತಹ ಬಾಗಿಲಿನಿಂದ ಆ ಕುದುರೆ ಸಮೇತವಾಗಿ ಇವರು ಒಳಗಡೆ ಹೋದ್ರಂತ ನೋಡ್ರಿ. ನೋಡಿದ್ದೆ ತಡ ಅಲ್ಲಿ ಖಾನ್ ಅಂತಾರೆ, ಯಪ್ಪ ಹೆಂಗ ಬಂದ್ರಿ ಒಳಗಡೆ, ಹೆಂಗ ಬಂದ್ರಿ ಅಂತ ತಿಳ್ಕೊಂಡು ಕೇಳಿದ್ರಂತ. ಅವಾಗ ನಾಗಲಿಂಗ ಶಿವಯೋಗಿಗಳು ಹೇಳ್ತಾರೆ, ನೋಡಪ್ಪ ನೋಡು, ಈ ಜಗತ್ತಿನೊಳಗ ಮಹಾತ್ಮರಿಗೆ ನೀ ನಿಂದಿಸಿ ಏನು ನೋಡಿದಿ? ಮಹಾತ್ಮರು ದೊಡ್ಡವರಲ್ಲ ಅಂತ ತಿಳ್ಕೊಂಡು ಹೇಳ್ದಲ್ಲ, ಆ ವಿಚಾರ ಮಹತ್ವ ಅಲ್ಲ ಅಂತ ತಿಳ್ಕೊಂಡು ಇವರಿಗೆ ಕರ್ಲಿಕ್ಕೆ ಕಳಿಸಿದಲ್ಲ, ಇದು ಹ್ಯಾಂಗ ಒಳಗ ಬಂದ ಅಂತ ತಿಳ್ಕೊಂಡು ಕೇಳಿದ್ರು. ನೋಡಪ್ಪ, ಈ ಜಗತ್ತಿನೊಳಗ ಮಹಾತ್ಮರಿಗಿಂತ ದೊಡ್ಡವರು ಯಾರು ಇಲ್ಲ, ಅದಕ್ಕ ಸಾಕ್ಷಾತ್ ಆ ಶಿವನೇ ನಮಗ ಕರುಣಿಸಿರ್ತಾನ ಅಂತ ತಿಳ್ಕೊಂಡು ನಾಗಲಿಂಗ ಶಿವಯೋಗಿಗಳು ಹೇಳಿದ್ರಂತ. ಅವಾಗ ಆ ಅಲ್ಲಿ ಖಾನ ಏನಿದ್ದ ಇದೆಲ್ಲದಕ್ಕ ಒಪ್ಪಿಕೊಂಡು ಅವನು ಕೂಡ ಸಾಷ್ಟಾಂಗವನ್ನ ಹಾಕದ ಅಂತ ತಿಳ್ಕೊಂಡು ಚರಿತ್ರೆಯೊಳಗೆ ಬರ್ಕೊಂಡು ಬರ್ತಾರ. ಹಿಂಗ ನಾಗಲಿಂಗ ಶಿವಯೋಗಿಗಳು ಪವಾಡವನ್ನ ಮಾಡಿರುವಂತವ್ರು.
ಚೈತನ್ಯದಿಂದ ಕುಂತು ಕೇಳ್ತೀರಿ. ಇದಕ್ಕೆಲ್ಲ ಕಾರಣ ಜಗದ್ಗುರು ರೇವಣಸಿದ್ದೇಶ್ವರರ ಆಶೀರ್ವಾದ ಅನ್ನುವಂಥದ್ದು ಹೇಳ್ಬೇಕಾಗ್ತದೆ. ನಮ್ಮ ಶರೀರ ಬಹಳ
ಈ ಒಂದು ಶರಣಜೀವಿಗಳಾಗಿರುವಂತಹ ಶ್ರೀ ಗಿರಪ್ಪ ಮುತ್ತನವರು ಆದರಣೀಯವಾಗಿ ಸತ್ಕಾರವನ್ನು ಗೈದಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸುತ್ತಾರೆ. ಅಜ್ಞಾನ ತಿಮಿರಂಧಸ್ಯ ಜ್ಞಾನಾಂಜನ ಶಲಾಕೆಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ವಿಶೇಷವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ನಮ್ಮ ಕಲಬುರಗಿ ಗಣೇಶ್ ನಗರದ ಜಾಗೃತಿ ಕಾಲನಿಯ ಕಣಮೋಸ್ ಲೇಔಟ್ನಲ್ಲಿ ವಿಶೇಷವಾಗಿ ಶರಣರಾಗಿರುವಂತಹ ಗಿರಪ್ಪ ಮುತ್ಯಾನವರು, ಶ್ರೀನಿವಾಸ ಸರಡಿಗೆ ಹಾಗೂ ಗಣೇಶ್ ನಗರ್ ಆ ಒಂದು ಶರಣಜೀವಿಗಳು ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರತಿ ವರ್ಷವೂ ಕೂಡ ಒಬ್ಬೊಬ್ಬ ಶರಣರ ಮಹಾತ್ಮರ ಪುರಾಣಗಳನ್ನು ಚರಿತ್ರೆಗಳನ್ನು ಹಚ್ಚಿಕೊಳ್ತಾ ಬರ್ತಾ ಇದ್ದಾರೆ. ಈ ವರ್ಷ 27ನೇ ವರ್ಷ. ವಿಶೇಷ ಅಂತ ಕೇಳಿದ್ರೆ ತಿಂಗಳ ಪರ್ಯಂತರವಾಗಿ ಆ ಒಂದು ಶರಣರ ಪುರಾಣ ಏನು ಹಚ್ಕೊಂತ ಬರ್ತಾರಲ್ಲ, ಇದರ ಉದ್ದೇಶ ಏನಂತ ಕೇಳಿದ್ರೆ ಈ ನಾಡಿನೊಳಗೆ ಧರ್ಮ, ಸಂಸ್ಕೃತಿ, ಪರಂಪರೆ ಅಂತಕ್ಕಂಥದ್ದು ಉಳಿಬೇಕು. ಈ ಒಂದು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಏನು ಇದು ಜಗದ್ಗುರುಗಳು ಬೋಧನೆಯನ್ನು ಮಾಡಿದ್ದಾರಲ್ಲ, ಆ ಒಂದು ಉದ್ದೇಶದ ಮೂಲಕ ಜಗದ್ಗುರು ರೇವಣಸಿದ್ದೇಶ್ವರರ ಸದಾವಕಾಲ ಆರಾಧನೆಯನ್ನು ಮಾಡಿ ಆ ರೇವಣಸಿದ್ದೇಶ್ವರರ ನುಡಿದಿರುವಂತಹ ವಾಕ್ಯವನ್ನೇ ನುಡಿಯುತ್ತಾ ನಾಡಿನೊಳಗೆ ಯಾರು ಕಷ್ಟ ಅಂತ ತಿಳ್ಕೊಂಡು ಬರ್ತಾರ ಅವರೆಲ್ಲ ಕಷ್ಟವನ್ನು ಪರಿಹರಿಸಿ ಅವರಿಗೆ ಒಂದು ಉಪಾಯವನ್ನು ಹೇಳುವಂತಹ, ಮಾರ್ಗವನ್ನು ಹೇಳುವಂತಹ ಶರಣರು ಯಾರಾದರೂ ಇದ್ರೆ ನಮ್ಮ ಗಿರಪ್ಪ ಮುತ್ತನವರು ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅಂತಹ ಶರಣಜೀವಿಗಳು ಪ್ರತಿ ವರ್ಷವೂ ಕೂಡ ಪುರಾಣ ಹಚ್ಕೊಂತ ಬಂದು ಇಲ್ಲಿಂದು ಇನ್ನೊಂದು ವಿಶೇಷ ಏನಂತ ಕೇಳಿದ್ರೆ ನಮ್ಮ ಗಣೇಶ ನಗರದ ಸದ್ಭಕ್ತರಾಗಿರ್ಬೋದು, ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸದ್ಭಕ್ತರು ಕೂಡ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಗಿರಪ್ಪ ಮುತ್ತನವರು ಏನು ಹೇಳ್ತಾರೆ ಎಲ್ಲ ಸೇವೆಯನ್ನು ಕೈಗೊಳ್ತಾರೆ. ಅಷ್ಟೇ ಮನಃಪೂರ್ವಕವಾಗಿ ಎಲ್ಲ ಇಲ್ಲಿ ಸದ್ಭಕ್ತರು ಪ್ರತಿನಿತ್ಯ ಪುರಾಣವನ್ನು ಆಲಿಸುವುದಕ್ಕೆ ಬರ್ತಾರೆ, ತಾಯಿ ಬಳಗದವರು ಬರ್ತಾರೆ, ಇಷ್ಟೆಲ್ಲ ಭಕ್ತಿಯಿಂದ ಬರ್ತಾರೆ ಅಂತ ಕೇಳಿದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ಗಿರಪ್ಪ ಮುತ್ತನವರಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ಏನು ವಿಶೇಷ ಅಂತ ಕೇಳಿದ್ರೆ ಈ ಒಂದು ಶ್ರಾವಣ ಮಾಸ ನಿಮಿತ್ತ ಏನು ಪುರಾಣ ನಡೆಸ್ಕೊಂಡು ಬರ್ತದಲ್ಲ, ಈ ಮಂಗಲೋತ್ಸವಕ್ಕೆ ಪ್ರತಿ ವರ್ಷವೂ ಕೂಡ ಒಬ್ಬೊಬ್ಬ ಜಗದ್ಗುರುಗಳನ್ನು ಕರೆಸಿ ಈ ಒಂದು ಧರ್ಮಸಭೆಯನ್ನು ಮಾಡುವಂಥದ್ದು ಇಲ್ಲಿ ಪರಂಪರೆ ಬೆಳೆಯುತ್ತಾ ಬರ್ತಾ ಇದೆ. ಅನೇಕ ಕಡೆಗಳಲ್ಲಿ ನೋಡ್ತೀವಿ ನಾವು, ಭಾಳ ವರ್ಷ ಪುರಾಣ ಹಚ್ಚುವಂಥದ್ದು ನೋಡೋದಿಲ್ಲ. ಆದರೆ ಇದು 27 ವರ್ಷ ಪರ್ಯಂತರವಾಗಿ ಈ ಒಂದು ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಜಗದ್ಗುರುಗಳನ್ನು ಕರೆಸಿ ಈ ಕಾರ್ಯಕ್ರಮ ಮಹಾಮಂಗಲೋತ್ಸವ ಧರ್ಮಸಭೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ವರ್ಷದೊಳಗೆ ವಿಶೇಷವಾಗಿ ಈ ಒಂದು 2025ನೇ ಇಸ್ವಿಯೊಳಗೆ ಈ ಒಂದು ಪುರಾಣ ಅಜಾತ ನಾಗಲಿಂಗ ಶಿವಯೋಗಿಗಳ ಪುರಾಣ ನಮ್ಮ ಭಾಗದೊಳಗೆ ಭಾಳಷ್ಟು ಪುರಾಣಗಳು ಯಾವ ಆಗ್ತಾವ ಅಂತ ಕೇಳಿದ್ರೆ ಶರಣಬಸವೇಶ್ವರದು, ಗುಡ್ಡಾಪುರ ದಾನಮ್ಮ ತಾಯಿಯು, ಭಾಗ್ಯವಂತಿ ದೇವಿಯ ಪುರಾಣಗಳನ್ನು ಮಾತ್ರ ಕೇಳ್ತೀವಿ ನಾವು. ಆದರೆ ನವಲಗುಂದದ ನಾಗಲಿಂಗ ಸ್ವಾಮಿಗಳ ಪುರಾಣ ನಮ್ಮ ಭಾಗದೊಳಗೆ ಭಾಳಷ್ಟು ಹಚ್ಚುವುದಿಲ್ಲ. ಆದರೆ ಗಿರಪ್ಪ ಮುತ್ತನವರು ಈ ನಾಡಿನೊಳಗೆ ಎಂತಿಂಥ ಶರಣರಾಗ್ಯಾರಲ್ಲ, ಎಲ್ಲ ಶರಣರ ಚರಿತ್ರೆಯನ್ನು ಪುರಾಣವನ್ನು ನಮ್ಮ ಜನರಿಗೆ ಗೊತ್ತಾಗಬೇಕನ್ನುವಂಥ ಉದ್ದೇಶದ ಮೂಲಕ ಈ ವರ್ಷದೊಳಗೆ ನವಲಗುಂದ ನಾಗಲಿಂಗ ಸ್ವಾಮಿಗಳವರ ಪುರಾಣವನ್ನು ಹಚ್ಕೊಂಡು ಬಂದಿದ್ದಾರೆ. ಈ ಒಂದು ಮಂಗಲೋತ್ಸವ ನಾಳೆ ದಿವಸ ವಿಶೇಷವಾಗಿ ಜರುಗ್ತಾ ಇದೆ. ಅದು ಕೂಡ ಶ್ರೀಶೈಲ ಜಗದ್ಗುರು ಸನ್ನಿಧಿಯವರ ಪಾವನ ಸಾನ್ನಿಧ್ಯದೊಳಗೆ ಹಾಗೂ ನಾಡಿನ ಹರಗುರು ಚರಮೂರ್ತಿಗಳ ಹಾಗೂ ರಾಜಕೀಯ ಅತಿಥಿ ಗಣ್ಯರ ಸಮ್ಮುಖದೊಳಗೆ ನಾಳೆ ದಿವಸ ಈ ಒಂದು ಪುರಾಣ ಮಂಗಲೋತ್ಸವಗೊಳ್ತಾ ಇದೆ ಅನ್ನುವಂಥ ಮಾತನ್ನು ತಿಳಿಸಿ, ನಾಡಿನ ಎಲ್ಲ ಸದ್ಭಕ್ತರು ಕೂಡ, ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಸದ್ಭಕ್ತರು ಕೂಡ ಈ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ಜಗದ್ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ನಮ್ಮ ಗಣೇಶ್ ನಗರದ ವತಿಯಿಂದ, ಗಿರಪ್ಪ ಮುತ್ತನವರ ವತಿಯಿಂದ ನಾವು ಕೋರ್ತಾ ಇದ್ದೇವೆ.
ಆದಿ ರೇಣುಕರನ್ನು ವಂದಿಸುತ್ತಾ ಮತ್ತು ವೇದಿಕೆ ಮೇಲೆ ಆಸೀನರಾದ ಪೂಜ್ಯರಿಗೂ ಮತ್ತು ನಮ್ಮ ಗಿರಪ್ಪ ಮುತ್ತೆಯವರಿಗೂ ಮತ್ತು ಸಂಗೀತ ಬಳಗದವರಿಗೂ ನಮ್ಮ ಅಕ್ಕ ತಂಗಿ ತಾಯಂದಿರು ನಿಮ್ಮೆಲ್ಲರಿಗೂ ವಂದಿಸುತ್ತಾ, ನಾಳೆ ಶ್ರೀಶೈಲ ಜಗದ್ಗುರುಗಳವರು ಬಸವೇಶ್ವರ ಕಾಲೋನಿಯಿಂದ ಬಸವಣ್ಣ ದೇವರ ದೇವಸ್ಥಾನದಿಂದ ವೀರಶೈವ ಕಲ್ಯಾಣ ಮಂಟಪ ರಿಂಗ್ ರೋಡ್ ಅಲ್ಲಿವರೆಗೆ ಸಾರೋಟದಲ್ಲಿ ಮೆರವಣಿಗೆ, ಬ್ಯಾಂಡ್ ಬಾಜಿ, ಹಲಗೆ ಮುಂತಾದ ವೈದ್ಯ ಸಹಿತ ಮತ್ತು ಎಲ್ಲ ತಾಯಂದಿರ ಮತ್ತು ಎಲ್ಲ ಈ ಊರಿನ ಗಣ್ಯ ವ್ಯಕ್ತಿಗಳು ಎಲ್ಲರೂ ನಮ್ಮ ಗಿರಿಯಪ್ಪ ಮುತ್ತೆಯವರ ಅವರ ಸಂಕಲ್ಪ, ಅವರು ತಮ್ಮ ಸಲುವಾಗಿ ಎಲ್ಲ ಭಕ್ತರ ಉದ್ಧಾರಕ್ಕಾಗಿ ಅವರು ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ. ಅವ್ರ ಬಗ್ಗೆದಾಗ ಎಷ್ಟು ಹೇಳಿದ್ರು ಕಡಿಮೆ ಅದ. ಅವ್ರ ಮುಖಸ್ಥಿತಿ ನಾನು ಹೇಳೋದಿಲ್ಲ. ಯಾರು ನಡ್ಕೋತಾರ, ಯಾರು ಪಡ್ಕೋತಾರ ಅವ್ರಿಗೆ ಮಾತ್ರ ಅವ್ರ ಶಕ್ತಿ ಏನನ್ನೋದು ಗೊತ್ತಾಗ್ತದೆ. ಇವು ಎರಡು ಮಾತು ಹೇಳಿ ಎಲ್ಲರೂ ದಯಮಾಡಿ ಎಲ್ಲರೂ ಭಾಗಿಯಾಗಬೇಕಂತ ಇದು ನನ್ನ ಕಳಕಳಿ ಮನವಿ.
ಪಂಚಪೀಠಾಧೀಶರವರ ಅಪ್ಪಣೆಯಂತೆ ಮಾನವ ಧರ್ಮಕ್ಕೆ ಜಯವಾಗಲಿ ಎನ್ನುವ ಧರ್ಮದಿಂದಲೇ ಶಾಂತಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನತಕ್ಕಂಥ ಜಗದ್ಗುರುಗಳ ನುಡಿಯಂತೆ ಸತತವಾಗಿ ಗಣೇಶ್ ನಗರ ಕಣ್ಮಸ್ ಲೇಔಟ್ ಪಾಟೀಲ್ ಜಾಗೃತಿ ಕಾಲೋನಿಯಲ್ಲಿ ಪ್ರತಿ ವರ್ಷದಂತೆ ಪರಮ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಗಿರಪ್ಪ ಮುತ್ಯವರ ನೇತೃತ್ವದಲ್ಲಿ ಸುಮಾರು 27 ವರ್ಷಗಳಿಂದ ಶ್ರಾವಣ ಮಾಸದ ಪುರಾಣ ಪ್ರವಚನವನ್ನು ಹಮ್ಮಿಕೊಂಡು ಬಂದಿರ್ತಾರೆ. ಈ ಪ್ರವಚನದ ಪ್ರಯುಕ್ತ ಅಂಗವಾಗಿ ಏನಪ್ಪ ಅಂತಂದರೆ ಇದೇ ವರ್ಷ ಶ್ರೀ ನಾಗಲಿಂಗ ಮಹಾಸ್ವಾಮಿಗಳವರು ಪುರಾಣ ಪ್ರವಚನವನ್ನು ಹಮ್ಮಿಕೊಂಡಿರುತ್ತಾರೆ. ವೇದಮೂರ್ತಿ ನಾಗಲಿಂಗಯ್ಯ ಶಾಸ್ತ್ರಿಗಳು ಕೂಡ ಪ್ರತಿ ದಿನ 8 ಗಂಟೆಗೆ ಪುರಾಣ ಪ್ರವಚನವನ್ನು ಬಿತ್ತರಿಸ್ತಾ ಏನಪ್ಪ ಅಂತಂದರೆ ಶ್ರೀಮಠದ ವತಿಯಿಂದ ಬಿತ್ತರಿಸ್ತಾ ಬಂದಿರುತ್ತಾರೆ. ಅದಕ್ಕಾಗಿ ಎಲ್ಲ ಈ ಬಡಾವಣೆಯಲ್ಲಿರ್ತಕ್ಕಂಥ ಸದ್ಭಕ್ತರು ಕೂಡ ಆಗಮಿಸಿ ಪೂಜ್ಯರ ಒಂದು ಕೃಪೆಗೆ ಆಶೀರ್ವಾದವನ್ನು ಪುನೀತರಾಗಿರ್ತಾರೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.
ಪರಮ ಪೂಜ್ಯ ಗಿರಿಯಪ್ಪ ಮುತ್ತೆಯವರು ಹಾಗೂ ಜಗದಾದಿ ಜಗದ್ಗುರು ಪಂಚಪೀಠಾಧೀಶರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಂಡು ಶ್ರೀ ಪಂಚಪೀಠಾಧೀಶ ಜಗದ್ಗುರುಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಂಡು ಹಾಗೂ ಪರಮ ಪೂಜ್ಯ ಗಿರಪ್ಪ ಮುತ್ಯನವರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಂಡು, ಅಂದರೆ ಗಣೇಶ್ ನಗರದ ಕಣ್ಮಸ್ ಲೇಔಟ್ ಹಾಗೂ ಜಾಗೃತಿ ಕಾಲನಿಯಲ್ಲಿ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನ ಪೀಠಾಧೀಶ್ವರಾಗಿರ್ತಕ್ಕಂಥ ಗಿರಪ್ಪ ಮುತ್ಯನವರ ನೇತೃತ್ವದಲ್ಲಿ 27 ವರ್ಷದ ಪರ್ಯಂತರ ಕಾಲ ಶ್ರಾವಣ ಮಾಸದ ನಿಮಿತ್ತವಾಗಿ ಪುರಾಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದು, ಈ ಪುರಾಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರ ಉದ್ದೇಶವೇನೆಂದರೆ ಸಮಾಜಕ್ಕೆ, ನಾಡಿಗೆ ಒಂದು ಒಳ್ಳೆಯವನ್ನು ಸಂದೇಶ ಸಾರುವ ಸಂಸ್ಕಾರವನ್ನು ಬೆಳೆಸುವಲ್ಲಿ ಸಮಾಜದ ಎಲ್ಲರೂ ಸುಖ ಹಾಗೂ ಒಳ್ಳೆಯ ಒಂದು ಏಳಿಗೆಯನ್ನು ಪಡೀಲಿ, ಎಲ್ಲರೂ ಭಕ್ತಾದಿಗಳನ್ನು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ನಾಳೆ ದಿನ ಅಂದರೆ 1ನೇ ತಾರೀಕು ಈ ಕಾರ್ಯಕ್ರಮವನ್ನು ಪುರಾಣ ಕಾರ್ಯಕ್ರಮವನ್ನು 29/7/2025ರಿಂದ ಚಾಲು ಆಗಿ ನಾಳೆ ದಿನ ಅಂದರೆ 1/9/2025ರವರೆಗೆ ಧರ್ಮಸಭೆ, ಜನಜಾಗೃತಿ ಧರ್ಮಸಭೆಯೊಂದಿಗೆ ಸಾಗಲಿದ್ದು, ಈ ಕಾರ್ಯಕ್ರಮವನ್ನು ಬಸವೇಶ್ವರ ಕಾಲನಿ ಬಸವಣ್ಣನ ದೇವಸ್ಥಾನದಿಂದ ಶ್ರೀಶೈಲ ಜಗದ್ಗುರು ಶ್ರೀಮದ್ ಶ್ರೀಶೈಲ ಜಗದ್ಗುರುಗಳ ಒಂದು ಸಾರೋಟ ಮೆರವಣಿಗೆ ಮುಖಾಂತರ ಆದರ್ಶ ನಗರ ಹಾಗೂ ಜಾಗೃತಿ ಕಾಲನಿ ಗಣೇಶ್ ನಗರದ ಮುಖಾಂತರ ವೀರಶೈವ ಕಲ್ಯಾಣ ಆದರ್ಶ ನಗರ ವೀರಶೈವ ಕಲ್ಯಾಣ ಮಂಟಪಕ್ಕೆ ಸೇರಿ ಸಮಯ 2 ಗಂಟೆಗೆ ಜನಜಾಗೃತಿ ಧರ್ಮಸಭೆ ಇದ್ದ ಕಾರಣ ಅದಕ್ಕಾಗಿ ನಾಡಿನ ಹರಗುರು ಚರಮೂರ್ತಿಗಳು ಆಗಮಿಸ್ತಿದ್ದು ಹಾಗೂ ನಾಡಿನ ಎಲ್ಲ ರಾಜಕೀಯ ಧುರೀಣರು ಹಾಗೂ ಈ ಕಲಬುರಗಿ ಜಿಲ್ಲೆ ಕಲ್ಯಾಣ ಕರ್ನಾಟಕದ ಸಮಸ್ತ ಭಕ್ತಾದಿ ವೃಂದಗೂ ಕೂಡ ಸೇರ್ತಾ ಇದೆ. ಅದಕ್ಕಾಗಿ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದು ಕೊಡಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಗಿರಪ್ಪ ಮುತ್ತಿನವರ ಪರವಾಗಿ ಹಾಗೂ ರೇವಣಸಿದ್ದೇಶ್ವರ ದೇವಸ್ಥಾನ ಸಮಿತಿ ಪರವಾಗಿ ತಮ್ಮೆಲ್ಲರಲ್ಲಿ ಹೃತ್ಪೂರ್ವಕ ವಂದನೆಗಳೊಂದಿಗೆ ಸದ್ಲಾಪುರ್ ಬೆಡ್ಸೂರು.